ನೆಚ್ಚಿನ ವಿದ್ಯಾರ್ಥಿಗಳೇ, ಈಗ ನಿಮ್ಮ ಹತ್ರ ಒಂದು ರೊಟ್ಟಿ ಇದೆ. ಈ ಒಂದು ರೊಟ್ಟಿಯನ್ನ ನೀವು ಹೀಗೆ ಮಡಗ್ತೀರಿ. ಎಷ್ಟು ಭಾಗ ಆಯಿತು?
ಎರಡು.
ಎರಡು ಭಾಗ. ಇನ್ನೊಂದ್ಸರಿ ಹೀಗೆ ಮಡಗ್ತೀರಿ. ಎಷ್ಟು ಭಾಗ ಆಯಿತು?
ನಾಲ್ಕು.
ನಾಲ್ಕು ಭಾಗ. ಹೆಚ್ಚು ಕಡಿಮೆ ನಾಲ್ಕು ಭಾಗಗಳು ಹೇಗಿದಾವೆ?
ಸಮ.
ಸಮವಾಗಿದೆ. ಒಂದು ಪೂರ್ಣವಾದ ವಸ್ತುವನ್ನ ಸಮ ನಾಲ್ಕು ಭಾಗ ಮಾಡಲಾಗಿದೆ. ಇದರಲ್ಲಿ ಈ ಭಾಗವನ್ನ ನೀವು ತಿಂತೀರಿ, ನೀವು ತಿಂತೀರಿ. ಸೊ ಎಷ್ಟು ಭಾಗ ಆಯ್ಕೆ ಮಾಡ್ಕೊಂಡು ತಿನ್ನೋಕೆ?
ಒಂದು.
ಎಷ್ಟರಲ್ಲಿ?
ನಾಲ್ಕರಲ್ಲಿ.
ಸಂಖ್ಯಾ ರೂಪದಲ್ಲಿ ಬರೆದ್ರೆ ನಾಲ್ಕನೇ ಒಂದು ಭಾಗ ಅಂತ ಹೇಳ್ತೀವಿ.
ನಾಲ್ಕನೇ ಒಂದು.
ಇನ್ನ ಎರಡು ಭಾಗವನ್ನ, ಇನ್ನು ಈ ಭಾಗವನ್ನ ನಿಮ್ಮ ಸಹೋದರನಿಗೆ, ಮನೆಯಲ್ಲಿರುವಂತಹ ನಿಮ್ಮ ಸಹೋದರನಿಗೆ ಕೊಡ್ತೀರಿ. ಆಯ್ತಾ? ಎಷ್ಟು ಭಾಗ ಆಯ್ಕೆ ಮಾಡ್ಕೊಂಡ್ರೆ ಸಹೋದರನಿಗೆ ಕೊಡೋಕೆ?
ಎರಡು.
ಎರಡು. ಎಷ್ಟರಲ್ಲಿ?
ನಾಲ್ಕು.
ನಾಲ್ಕರಲ್ಲಿ. ಸಂಖ್ಯಾ ರೂಪದಲ್ಲಿ ಬರೆದ್ರೆ?
ಎರಡನೇ ನಾಲ್ಕು.
ಆ?
ನಾಲ್ಕನೇ ಎರಡು.
ನಾಲ್ಕನೇ ಎರಡಪ್ಪ. ನಾಲ್ಕನೇ ಎರಡು ಭಾಗವನ್ನು ನಿಮ್ಮ ಸಹೋದರನಿಗೆ ಕೊಡ್ತೀರಿ. ಹಾಗಾದ್ರೆ ನೀನು ಮತ್ತೆ ನಿಮ್ಮ ಸಹೋದರ ಸೇರಿ ತಿಂದ ಒಟ್ಟು ರೊಟ್ಟಿಯ ಭಾಗ ಎಷ್ಟು ಅಂತ ಕೇಳ್ತಾರೆ. ಫಸ್ಟ್ ಸ್ಟೆಪ್ ಏನ್ ಕಂಡುಹಿಡಿಬೇಕಂತ?
ನಾವೇನ್ ಕಂಡು ಎಷ್ಟು?
ನೀವಿಬ್ಬರು ಸೇರಿ ತಿಂದ ರೊಟ್ಟಿಯ ಒಟ್ಟು ಎಷ್ಟು ಭಾಗವನ್ನ ತಿಂದ್ರಿ ಅಂತ ಕಂಡುಹಿಡಿಬೇಕು. ಹೇಗೆ ಕಂಡುಹಿಡಿತೀರಿ?
ಕೂಡ್ಬೇಕು.
ಹೌದಪ್ಪ, ಕೂಡೋ ಲೆಕ್ಕ. ಕೂಡೋಣವಾ? ಎಸ್, ಕೂಡಿ. ಭಿನ್ನರಾಶಿ ಕೂಡ್ಬೇಕಾದ್ರೆ ಮೊದಲನೇ ಹಂತ ಛೇದ ಸಮ ಇದೆಯಲ್ಲ ನೋಡ್ಬೇಕು.
ಛೇದ ಸಮ
ಸಮ ಇದೆಯಾ ಇಲ್ವಾ?
ಇದೆ.
ಛೇದ ಸಮ ಇದ್ರೆ ಏನ್ ಮಾಡ್ಬೇಕು?
ಹಾಗೆ ಬರೀ.
ಛೇದನ ಹಾಗೆ ಬರ್ಕೊಂಡು ಅಂಶದಲ್ಲಿರೋ ಸಂಖ್ಯೆನ ಕೂಡ್ಬೇಕು. ಎಸ್, ಕೂಡಿ. ಎಷ್ಟಾಗುತ್ತೆ ಕೂಡಿದ್ರೆ?
ಮೂರು.
ಮೂರು ಭಾಗ ಆಗುತ್ತೆ. ಎಸ್, ಓಕೆ. ಸೊ ಎಷ್ಟಾಯ್ತು?
ಮೂರೇ ನಾಲ್ಕು.
ನೀವು ಕನ್ನಡದಲ್ಲಿ ಹೇಳೋದಾದ್ರೆ ಫಸ್ಟ್ ಛೇದದ ಸಂಖ್ಯೆನ ಹೇಳಬೇಕು. ಏನಂತ ಹೇಳ್ತೀರಿ?
ನಾಲ್ಕನೇ.
ನಾಲ್ಕನೇ ಮೂರು ಅಂತ ಹೇಳ್ತೇವೆ. ಇಂಗ್ಲಿಷಲ್ಲಿ ಆದ್ರೆ 3/4 ಅಂತ ಹೇಳ್ತೀವಿ, ಹೌದಲ್ವಾ? ನೀವಿಬ್ಬರು ಸೇರಿ ತಿಂದಂತಹ ರೊಟ್ಟಿಯ ಒಟ್ಟು ಭಾಗ ಎಷ್ಟು?
ನಾಲ್ಕು.
ನಾಲ್ಕನೇ ಮೂರು ಭಾಗ. ಸರಿ, ಹೌದಲ್ಲ? ಎಸ್, ಓಕೆ. ಈಗ ಉದಾಹರಣೆಗೆ ನಿಮ್ಮ ಹತ್ರ ಒಂದು ಕಲ್ಲಂಗಡಿ ಹಣ್ಣಿದೆ. ಕಲ್ಲಂಗಡಿ ಹಣ್ಣಿನ ಎರಡನೇ ಒಂದು ಭಾಗ ಇದೆ. ಓಕೆ, ಸೊ ಇದಕ್ಕೆ ನಿಮ್ಮ ಅಮ್ಮ ಇನ್ನೊಂದು ಸ್ವಲ್ಪ ಭಾಗವನ್ನು, ಎಷ್ಟು ಭಾಗ, ನಾಲ್ಕನೇ ಒಂದು ಭಾಗದಷ್ಟು ಹಣ್ಣನ್ನ ತಿನ್ನು ಮಗನೇ ಅಂತ ನಿನಗೆ ಕೊಡ್ತಾರೆ. ಹಾಗಾದ್ರೆ ನಿನ್ನ ಹತ್ರ ಇರೋ ಕಲ್ಲಂಗಡಿ ಹಣ್ಣು, ಒಟ್ಟು ಕಲ್ಲಂಗಡಿ ಹಣ್ಣು ಎಷ್ಟು ಅಂತ ಕೇಳ್ತಾರೆ. ಏನ್ ಮಾಡ್ಬೇಕು ಇವ್ರನ್ನು?
ಕೂಡ್ಬೇಕು.
ಕೂಡ್ಬೇಕಂತೆ. ಸೊ ಕೂಡೋಣವೇ? ಎಸ್, ಕೂಡ್ಬೇಕಾದ್ರೆ ಮೊದಲನೇ ಹಂತ ನೋಡಿ, ಛೇದ ಸಮ ಇದೆಯಾ ಇಲ್ವಾ?
ಛೇದ ಸಮ ಇದೆಯಾ? ಇಲ್ಲ.
ಛೇದ ಸಮ ಇಲ್ಲ. ಸಮ ಇಲ್ಲ ಅಂದ್ರೆ ಕೂಡೋಕೆ ಆಗಲ್ಲ.
ಆಗಲ್ಲ.
ಛೇದ ಕೂಡ್ಬೇಕು, ಭಿನ್ನರಾಶಿದ ಛೇದ ಸಮ ಇರ್ಲೇಬೇಕು.
ಇರ್ಬೇಕು.
ಸಮ ಇಲ್ವಲ್ಲ?
ಲಾಸ.
ಸಮಗೊಳಿಸ್ಕೊಳ್ಳಿ. ಹೇಗೆ ಹೇಗೆ ಸಮಗೊಳಿಸ್ಕೋತೀರಿ?
LCM.
LCM, ಲಾಸಾಹ ಕಂಡುಹಿಡೀರಿ. ಯಾವುದಕ್ಕೆ?
ಛೇದ.
ಹೌದು, ಛೇದದಲ್ಲಿರೋ ಸಂಖ್ಯೆನ ಸಮಗೊಳಿಸ್ಕೋತಾ ಇದೀವಿ. ಹಾಗಾಗಿ ಛೇದದಲ್ಲಿರೋ ಸಂಖ್ಯೆಗೆ ಲಾಸಾಹ ಕಂಡುಹಿಡೀರಿ. ಎಷ್ಟಿಂದ ಭಾಗ ಆಗುತ್ತೆ?
ಎರಡು.
ಎರಡರಿಂದ. ಎರಡರಿಂದ ಎರಡು?
ಎರಡು.
ಎರಡು ಒಂದ್ಲಿ. ಎರಡರಿಂದ ನಾಲ್ಕು?
ಎರಡು.
ಎರಡು ಎರಡ್ಲಿ. ಇನ್ನೂ ಚಿಕ್ಕದಾಗುತ್ತಾ?
ಅಲ್ಲ.
ಇನ್ನು ಎರಡು ಇನ್ನು ಯಾವ್ದಾದ್ರು ಭಾಗ ಆಗುತ್ತಾ?
ಅಲ್ಲ.
ಆಗೋದಿಲ್ಲ. ಸೊ ಹಾಗಾದ್ರೆ ಈಗ ಲಾಸಾಹ ಬೇಕಾದ್ರೆ ಏನ್ ಮಾಡ್ಬೇಕು?
ಈ ಭಾಜಕ ಮತ್ತೆ ಭಾಗಲಬ್ಧನ ಗುಣಿಸ್ಬೇಕು. ಎರಡೊಂದ್ಲಿ ಎರಡೆರಡ್ಲಿ ನಾಲ್ಕು.
ಎರಡು. ನಾಲ್ಕು.
ಯಾಕೆ ಕಂಡುಹಿಡಿದ್ರಿ ಲಾಸಹನ?
ಛೇದ ಸಮಗಳು.
ಛೇದ ಸಮಗೊಳಿಸ್ಕೊಳ್ಳೋಕೆ. ಅಂದ್ರೆ ಇದು ಛೇದ ಎಷ್ಟಾಗಬೇಕು?
ನಾಲ್ಕು.
ನಾಲ್ಕು ಆಗ್ಬೇಕಾದ್ರೆ ಬಂದ ಲಾಸಹದ ಎಷ್ಟಾಗಬೇಕಾದ್ರೆ ಎಷ್ಟಿಂದ ಗುಣಿಸ್ಬೇಕು?
ಎರಡರಿಂದ.
ಇದನ್ನ ಎರಡರಿಂದ ಗುಣಿಸಿ, ಇದನ್ನು ಕೂಡ ಎರಡರಿಂದ.
ಎರಡರಿಂದ.
ಮುಂದಕ್ಕೆ ಚಿಹ್ನೆ ಪ್ಲಸ್ ನಾಲ್ಕನೇ ಒಂದು, ಇದ್ರ ಛೇದ ಎಷ್ಟಾಗಬೇಕು?
ಪ್ಲಸ್. ನಾಲ್ಕು.
ಈಗ ಎಷ್ಟಿದೆ?
ನಾಲ್ಕು.
ಚೇಂಜ್ ಆಗ್ಬೇಕಾ, ಚೇಂಜ್ ಆಗ್ಬಾರ್ದಾ?
ಬೇಡ.
ಚೇಂಜ್ ಆಗ್ಬಾರ್ದು ಅಂದ್ರೆ ಇದನ್ನ ಒಂದರಿಂದ, ಇದನ್ನು ಕೂಡ ಒಂದರಿಂದ ಗುಣಿಸಿ.
ಒಂದರಿಂದ. ಒಂದು.
ಒಂದೆರಡ್ಲಿ ಎರಡು, ಎರಡೆರಡ್ಲಿ ನಾಲ್ಕು, ಒಂದು ಚಿಹ್ನೆ ಪ್ಲಸ್ ಒಂದೊಂದ್ಲಿ ನಾಲ್ಕೊಂದ್ಲಿ ನಾಲ್ಕು.
ಎರಡು. ನಾಲ್ಕು. ಪ್ಲಸ್. ಒಂದು. ನಾಲ್ಕು.
ಎಸ್, ಓಕೆ, ರೈಟ್. ಈಗ
ಕೂಡಬೇಕು.
ಎಸ್, ಈಗ ಕೂಡ್ಬೋದಾ?
ಹಾಂ.
ಹೌದು, ಭಿನ್ನರಾಶಿಗಳ ಸಂಕಲನ ಮಾಡ್ಬೇಕಾದ್ರೆ ಛೇದ ಸಮ ಇರಲೇಬೇಕು. ಸಮ ಇತ್ತಾ?
ಇಲ್ಲ.
ಈಗ ಸಮ ಆಗಿದೆ.
ಆಗಿದೆ.
ಈಗ ಕೂಡ್ಬೋದು. ಹೇಗೆ ಕೂಡ್ತೀರಿ?
ಆ ಛೇದ ಆಗಿದೆ.
ಛೇದಗಳ ಸಂಖ್ಯೆ ಹಾಗೆ ಬರ್ಕೊಂಡು ಅಂಶನ ಕೂಡ್ಬೇಕು.
ಅಂಶನ
ಕೂಡಿ, ಎರಡಕ್ಕೆ ಒಂದು ಕೂಡಿದ್ರೆ ಮೂರು, ಹೌದಲ್ಲ?
ಮೂರು.
ಎಸ್, ಓಕೆ. ಸೊ ಕನಿಷ್ಠ ರೂಪಕ್ಕೆ ಏನಾದ್ರು ಹೋಗುತ್ತಾ?
ಇಲ್ಲ.
ಇಲ್ಲ. ಹೋದ್ರೆ ಪರಿವರ್ತಿಸ್ಬೇಕು, ಹೋಗೋದ್ರೆ ಹಾಗೆ ಬಿಡಿ. ಎರಡನೇ ಒಂದು ಆಡು ಭಾಷೆಯಲ್ಲಿ ಏನಂತ ಹೇಳ್ತಾರೆ?
ಅರ್ಧ.
ಅರ್ಧ ಅಂತಾರೆ. ನಾಲ್ಕನೇ ಒಂದು ಆಡು ಭಾಷೆಯಲ್ಲಿ ಕಾಲು ಅಂತಾರೆ.
ಕಾಲು.
ಅರ್ಧ ಭಾಗಕ್ಕೆ ಕಾಲು ಭಾಗ ಕುಡಿದ್ರೆ ಎಷ್ಟು ಬರಬೇಕು?
ಕಾಲು.
ಮುಕ್ಕಾಲು ಬರಬೇಕು. ಬಂದಿದೆಯಾ ಇಲ್ವಾ?
ಬಂದಿದೆ.
ಬಂದಿದೆ. ಹೌದು ಮಕ್ಕಳೇ. ಸೊ ಹಾಗಾದ್ರೆ ನಾವು ಮಾಡೋ ಲೆಕ್ಕ ಸರಿ ಇದೆ.
ಸರಿ ಇದೆ.
ಆದ್ರೆ ಈ ಭಿನ್ನರಾಶಿಗಳ ಸಂಕಲನ ಮಾಡ್ಬೇಕಾದ್ರೆ ನೀವು ಆಗ್ಲೇ ಹೇಳಿದ್ರಿ ಹೇಗಿರ್ಬೇಕು ಭಿನ್ನರಾಶಿಗಳು ಸಂಕಲನ ಮಾಡ್ಬೇಕಾದ್ರೆ?
ಛೇದ ಸಮ.
ಛೇದ ಸಮ ಇರಲೇಬೇಕು. ಸಮ ಇಲ್ಲ ಅಂದ್ರೆ ಸಮಗೊಳಿಸ್ಕೋಬೇಕು.
ಸಮಗೊಳಿಸ್ಕೊ.
ಸಮಗೊಳಿಸ್ಕೊಳಕ್ ಏನ್ ಮಾಡ್ತೀರಿ?
ಲಾಸ.
ಲಾಸಹ ಕಂಡುಹಿಡಿತೀವಿ. ಆದ್ರೆ ಏನಾಗುತ್ತೆ ಅಂದ್ರೆ ನಿಮ್ಮ ಕೆಲವು ಸ್ನೇಹಿತರುಗಳಿಗೆ ಲಾಸಹ ಕಂಡುಹಿಡಿಯೋದು ಕೆಲವು ಕಷ್ಟ ಪಡ್ತಾರೆ, ಆಯ್ತಾ? ಲಾಸಹ ಕಂಡುಹಿಡಿಯೋರು ಲಾಸಹ ಕಂಡುಹಿಡಿಯೋಕೆ ಕಷ್ಟ ಪಡೋದ್ರಿಂದಾಗಿ ಭಿನ್ನರಾಶಿಯ ಸಂಕಲನ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಕಷ್ಟ.
ಯಾಕೆಂದ್ರೆ ಲಾಸಹ ತಪ್ಪಾತು ಅಂದ್ರೆ ಬರುವಂತ ಮೊತ್ತವೂ ಕೂಡ ತಪ್ಪಾಗುತ್ತೆ. ಸೊ ಹಾಗಾದ್ರೆ ಅವ್ರಿಗೇನಾದ್ರೂ ಲಾಸಹದ ಸಹಾಯವಿಲ್ಲದೆ ಭಿನ್ನರಾಶಿಗಳ ಸಂಕಲನ ಮಾಡೋಕ್ಕಾಗುತ್ತಾ, ಆಗೋದಿಲ್ವಾ?
ಆಗುತ್ತೆ.
ಆಗುತ್ತೆ. ಹೇಗೆ ಕಂಡುಹಿಡಿತೀರಿ, ಹೇಗೆ ಸಂಕಲನ ಮಾಡ್ತೀರಿ? ಅದಕ್ಕೊಂದು ದಾರಿ ಇದೆ ಮಕ್ಕಳೇ. ಏನ್ ಮಾಡ್ಬೋದಪ್ಪ ಅಂದ್ರೆ ನಿಮಗೆ ಲಾಸಾಹನೇ ಕಂಡುಹಿಡಿಯಕ್ ಬರಲ್ಲ, ಲಾಸಾಹನೇ ಕಂಡುಹಿಡಿಯಕ್ ಬರಲ್ಲ, ಆಗ ಹೇಗೆ ಸಂಕಲನ ಮಾಡೋದು? ಭಿನ್ನರಾಶಿಗಳ ಸಂಕಲನ ಹೇಗೆ ಮಾಡೋದಪ್ಪ ಅಂದ್ರೆ ಈ ರೀತಿಯಾಗಿ ಮಾಡ್ಬೋದು. ಭಿನ್ನರಾಶಿಗಳ ಸಂಕಲನ ಮಾಡ್ಬೇಕಾದ್ರೆ ಮೊದಲನೇ ಹಂತ ಸಮ ಇದೆಯಲ್ಲ ನೋಡ್ಬೇಕು.
ಛೇದ ಸಮ.
ನೋಡಿ, ಸಮ ಇಲ್ಲ.
ಇಲ್ಲ.
ಸಮ ಇಲ್ಲ ಅಂದ್ರೆ ಕೂಡೋಕೆ ಹಾಗಲ್ಲ.
ಆಗಲ್ಲ.
ಅವಾಗ ಏನ್ ಮಾಡಿ ಗೊತ್ತಾ ಮಕ್ಕಳೇ, ಈ ಮೊದಲನೇ ಭಿನ್ನರಾಶಿ ಇದೆಯಲ್ಲ ಹಾಗೇ ಬರ್ಕೊಂಡು ಎರಡನೇ ಭಿನ್ನರಾಶಿ ಛೇದ ಎಷ್ಟಿದೆ?
ನಾಲ್ಕು.
ನಾಲ್ಕು. ಇದರ ಛೇದದಿಂದ ಈ ಮೊದಲನೇ ಭಿನ್ನರಾಶಿಯ ಅಂಶ ಛೇದ ಎರಡನ್ನೂ ಕೂಡ ಗುಣಿಸ್ಬಿಡಿ, ಆಯ್ತಾ? ಇದರ ಛೇದದಿಂದ ಎರಡನೇ ಭಿನ್ನರಾಶಿಯ ಛೇದದಿಂದ ಮೊದಲನೇ ಭಿನ್ನರಾಶಿಯ ಛೇದ ಅಂಶ ಎರಡನ್ನೂ ಗುಣಿಸ್ಬಿಡಿ. ಮುಂದೆ ಚಿಹ್ನೆ ಪ್ಲಸ್ ಎರಡನೇ ಭಿನ್ನರಾಶಿ ನಾಲ್ಕನೇ ಒಂದು.
ಪ್ಲಸ್.
ಎರಡನೇ ಭಿನ್ನರಾಶಿಯನ್ನ ಏನ್ ಮಾಡ್ಬೇಕಂದ್ರೆ ಮೊದಲನೇ ಭಿನ್ನರಾಶಿಯ ಛೇದ ಇದೆಯಲ್ಲ, ಮೊದಲನೇ ಭಿನ್ನರಾಶಿಯ ಛೇದದಿಂದ ಅಂಶ ಛೇದ ಎರಡನ್ನೂ ಗುಣಿಸಿ. ಮೊದಲನೇ ಭಿನ್ನರಾಶಿ ಛೇದದಲ್ಲಿ ಎಷ್ಟಿದೆ?
ಮೊದಲ ಭಿನ್ನರಾಶಿ ಛೇದದಲ್ಲಿ ಎರಡಿದೆ.
ಎರಡು. ಎರಡು.
ಎರಡರಿಂದ ಎರಡನೇ ಭಿನ್ನರಾಶಿ ಅಂಶ ಛೇದ ಎರಡನ್ನು ಗುಣಿಸ್ಬಿಡೋದಪ್ಪ. ಗುಣಿಸಿ, ನಾಲ್ಕೊಂದ್ಲಿ ನಾಲ್ಕು ಡಿವೈಡೆಡ್ ಬೈ ನಾಲ್ಕು ಎರಡ್ಲಿ ಎಂಟು, ಮುಂದೆ ಚಿಹ್ನೆ ಪ್ಲಸ್ ಒಂದೆರಡ್ಲಿ ಎರಡು, ನಾಲ್ಕೆರಡ್ಲಿ ಎಂಟು.
ನಾಲ್ಕು. ಎಂಟು. ಪ್ಲಸ್. ಎರಡು. ಎಂಟು.
ಎಸ್, ಈಗ ಛೇದ ಸಮ ಇದೆ.
ಸಮ.
ಈಗ ಕೊಡ್ಬೋದಲ್ಲ?
ಹಾಂ.
ಹೇಗೆ ಕೊಡ್ತೀರಿ?
ಛೇದ ಆಗಿದೆ.
ದತ್ತ ಭಿನ್ನರಾಶಿ ಛೇದ ಸಮ ಆಯ್ತು ಅಂದ್ರೆ ಛೇದದ ಸಂಖ್ಯೆ ಹಾಗೆ ಬರ್ಕೋಬೇಕು. ಹಾಗೆ ಬರ್ಕೊಂಡು ಅಂಶ ಕೊಡ್ಬೇಕು.
ಅಂಶ
ನಾಲ್ಕಕ್ಕೆ ಎರಡು ಕೊಡಿದ್ರೆ ಆರು ಬಂತು.
ಆರು.
ಎಸ್, ಓಕೆ. ಸೊ ಎರಡನೇ ಮೊತ್ತ ಸಿಕ್ತಲ್ಲ?
ಹಾಂ.
ಹಾ, ಎರಡನೇ ಒಂದು ಅಂದ್ರೆ?
ಮುಕ್ಕಾಲು.
ಎರಡನೇ ಒಂದು ಅಂದ್ರೆ ಅರ್ಧ.
ಅರ್ಧ.
ನಾಲ್ಕನೇ ಒಂದು ಅಂದ್ರೆ ಕಾಲು.
ಕಾಲು.
ಅರ್ಧ ಭಾಗಕ್ಕೆ ಕಾಲು ಭಾಗ ಕೊಡೋದು ಎಷ್ಟು ಬರ್ಬೇಕು?
ಕಾಲು.
ಮುಕ್ಕಾಲು ಬರ್ಬೇಕು. ಬಂತ ಮುಕ್ಕಾಲು?
ಅನ್ಸಿಂಪ್ಲಿಫೈ ಮಾಡಿ.
ಕನಿಷ್ಠ ರೂಪ ಪರಿವರ್ತಿಸ್ಬೇಕಾ? ಹೇಗೆ ದತ್ತ ಭಿನ್ನರಾಶಿನ ಕನಿಷ್ಠ ರೂಪ ಪರಿವರ್ತಿಸ್ಬೇಕಾದ್ರೆ ಏನ್ ಮಾಡ್ಬೇಕು?
ಛೇದ ಮತ್ತೆ ಅಂಶನ ಒಂದೇ ಅಂಕಿಯಿಂದ ಗುಣಿಸ್ಬೇಕು.
ಚೂರು ಗಟ್ಟಿಯಾಗಿ ಹೇಳ್ರಿ.
ಛೇದ ಮತ್ತೆ ಅಂಶನ ಒಂದೇ ಅಂಕಿಯಿಂದ ಭಾಗಿಸ್ಬೇಕು.
ಅವೆರಡೂ ಒಂದೇ ಸಂಖ್ಯೆಯಿಂದ ಎಷ್ಟಿಂದ ಭಾಗ ಆಗುತ್ತೆ?
ಎರಡು.
ಎರಡರಿಂದ. ಎರಡರಿಂದ ಎಂಟು.
ಎರಡು ಮೂರು ಅಲ್ಲ, ಎರಡು ನಾಲ್ಕು.
ಎರಡು ನಾಲ್ಕು, ಟು ಫೋರ್ ಝಾ.
ಎರಡು ಮೂರ್ಲಿ.
ಎರಡು ಮೂರ್ಲಿ. ಇದು ಚಿಕ್ಕದಾಗತ್ತಾ?
ಅಲ್ಲ.
ಆಗೋದಿಲ್ಲ. ಎಷ್ಟು ಬಂತು?
ಮೂರನೇ ನಾಲ್ಕು.
ಮೂರನೇ ನಾಲ್ಕು ಆಯ್ತು. ನಾಲ್ಕನೇ ಮೂರು. ಇನ್ ಇಂಗ್ಲಿಷ್ 3/4. ಕನ್ನಡದಲ್ಲಿ ನಾಲ್ಕನೇ ಮೂರು ಅಂತ ಹೇಳಬೇಕು. ಇನ್ನೂ ಚಿಕ್ಕದಾಗಲ್ಲ. ಎಸ್, ಅಷ್ಟೇ ಉತ್ತರ ಬರ್ತಾ ಇದಲ್ಲ.
ಹಾಂ.
ಲಾಸಾಹದ ಸಹಾಯ ಇಲ್ಲದೆ ಭಿನ್ನರಾಶಿಗಳ ಸಂಕಲನ ಮಾಡೋಕೆ ಬರುತ್ತಾ ಇಲ್ಲ?
ಬರೋದು.
ಹೌದು, ನಿಮಗೆ ಲಾಸಾಹ ಕಂಡುಹಿಡಿಯೋದು ಕಷ್ಟ ಆಯ್ತು ಅಂತಂದ್ರೆ, ಲಾಸಾಹ ಕಂಡುಹಿಡಿಯೋದು ಕಷ್ಟ ಆಯ್ತು ಅಂದ್ರೆ ನೀವು ಈ ವಿಧಾನವನ್ನು ಬಳಸಿ ನೀವು ಸಂಕಲನ ಮಾಡ್ಬೋದು. ನೋಡಿ, ಇಲ್ಲೂ ಕೂಡ ನಾಲ್ಕನೇ ಮೂರು, ಲಾಸಾಹ ಕಂಡುಹಿಡ್ಕೊಂಡು ಮಾಡೋದು ನಾಲ್ಕನೇ ಮೂರು ಬರ್ತಾ ಇದೆ. ಲಾಸಾಹದ ಸಹಾಯ ಇಲ್ಲದೂ ಕೂಡ ನಾಲ್ಕನೇ ಮೂರು ಬರ್ತಾ ಇದೆ. ಈಗ ನಾವು ಲಾಸಾಹದ ಸಹಾಯ ಇಲ್ಲದೆ ಸಂಕಲನ ಮಾಡುವಂತಹ ಪ್ರಯತ್ನವನ್ನ ಮಾಡೋಣ. ಈ ಉದಾಹರಣೆಗೆ ಈ ತರ ಕೊಡ್ತಾರೆ, 8ನೇ 5 ಪ್ಲಸ್ 4ನೇ 3, ಇವುಗಳ ಮೊತ್ತ ಕಂಡು ಹಿಡಿಯಿರಿ ಅಂತಾರೆ. ಭಿನ್ನರಾಶಿಗಳ ಸಂಕಲನ ಮಾಡ್ಬೇಕಾದ್ರೆ ಮೊದಲನೇ ಹಂತ
ಛೇದ ಸಮ ಇದೆ.
ಸಮ ಇದೆಯಲ್ಲ ನೋಡ್ಬೇಕು. ಸಮ ಇದೆಯಾ ಇಲ್ವಾ?
ಇಲ್ಲ.
ಸಮ ಇಲ್ಲ. ಸಮ ಇಲ್ಲ ಅಂದ್ರೆ ಮೊತ್ತ ಕಂಡುಹಿಡಿಯೋಕೆ ಹಾಗಲ್ಲ.
ಆಗಲ್ಲ.
ಮತ್ತೆ ಏನ್ ಮಾಡೋದು? ಮೊತ್ತ ಕಂಡುಹಿಡಿಬೇಕಾದ್ರೆ ಛೇದ ಸಮ ಆಗ್ಲೇಬೇಕು.
ಸಮಯ.
ಸಮ ಇಲ್ವಲ್ಲ?
ಸಮ.
ಸಮಗೊಳಿಸ್ಕೊಳ್ಳಿ. ಹೇಗೆ ಸಮಗೊಳಿಸ್ಕೊಳ್ತೀರಿ? ಎರಡು ವಿಧಾನ. ಒಂದು ಲಾಸಾಹ ಕಂಡುಹಿಡಿಯಬೇಕು.
ಲಾಸ.
ನಿಂಗೆ ಲಾಸಾಹ ಕಂಡುಹಿಡಿಯಕ್ಕೆ ಬರ್ಲಿಲ್ಲ ಅಂದ್ರೆ ಈ ರೀತಿಯಾಗಿ ಮಾಡು. ಏನ್ ಮಾಡ್ಬೇಕು? ಮೊದಲನೇ ಭಿನ್ನರಾಶಿಯ ಛೇದ ಅಂಶನ
ಎರಡನೇ ಭಿನ್ನರಾಶಿ ಛೇದದಿಂದ
ಎರಡನೇ ಭಿನ್ನರಾಶಿಯ ಛೇದದಿಂದ ಗುಣಿಸಿ.
ಗುಣಿಸ್ಬೇಕು.
ಹೌದು, ಇವೆರಡನ್ನೂ ಎರಡನೇ ಭಿನ್ನರಾಶಿಯ ಛೇದದಿಂದ ಗುಣಿಸಿ. ಹಾಗೆ ಎರಡನೇ ಭಿನ್ನರಾಶಿಯ ಅಂಶ ಮತ್ತೆ ಛೇದ ಎರಡನ್ನು
ಮೊದಲನೇ ಭಿನ್ನರಾಶಿ ಛೇದದಿಂದ
ಮೊದಲನೇ ಭಿನ್ನರಾಶಿಯ ಛೇದದಿಂದ. ಮೊದಲನೇ ಭಿನ್ನರಾಶಿ ಛೇದದಲ್ಲಿ ಎಷ್ಟಿದೆ?
ಎಂಟು.
ಎಂಟಿದೆ. ಸೊ ಎಂಟರಿಂದ ಗುಣಿಸಿ. ಸೊ ಗುಣಿಸೋಣ. ಐದ್ನಾಲ್ಕಲಿ
ಐದು ನಾಲ್ಕು.
ಐದ್ನಾಲ್ಕು, ಫೈವ್ ಫೋರ್ ಝಾ 20 ಡಿವೈಡೆಡ್ ಬೈ ಎಂಟು ನಾಲ್ಕಲಿ
20. 44.
ನೋ, 8 4 32, 32, ಒಂದು ಚಿಹ್ನೆ ಪ್ಲಸ್ 8 ಮೂರ್ಲಿ
32. ಪ್ಲಸ್.
24.
24.
24 ಡಿವೈಡೆಡ್ ಬೈ 8 ನಾಲ್ಕಲಿ
32.
32.
32. Okay, right. So ಈಗ ನೋಡಿ, ಭಿನ್ನರಾಶಿಗಳನ್ನ ಕೂಡಬೇಕು ಅಂದ್ರೆ ಹೇಗಿರ್ಬೇಕು? ಕೂಡಬೇಕು ಅಂದ್ರೆ ಹೇಗಿರ್ಬೇಕು? ಭಿನ್ನರಾಶಿಗಳು ಛೇದ ಸಮ ಇರಲೇಬೇಕು.
ಸಮ ಇರಬೇಕು.
ಭಿನ್ನರಾಶಿ ಸಂಕಲನ ಮಾಡಬೇಕು ಅಂದ್ರೆ ಛೇದ ಸಮ ಇರಲೇಬೇಕಿತ್ತು. ಆಗ್ಲೇ ಇತ್ತಾ?
ಇಲ್ಲ.
ಈಗ ಸಮ ಇದೆ.
ಆಯಿಲ್.
ಸೊ ಸಮ ಇದ್ದಾಗ ದತ್ತ ಭಿನ್ನರಾಶಿ ಛೇದ ಸಮ ಇತ್ತು ಅಂದ್ರೆ ಏನ್ ಮಾಡ್ಬೇಕು?
ಛೇದ ಆಗಬೇಕು.
ಛೇದದಲ್ಲಿರುವಂಥ 32ನ ಹಾಗೆ ಬರ್ಕೊಳ್ಳಿ. ಹಾಗೆ ಬರ್ಕೊಂಡು ಅಂಶದಲ್ಲಿರೋ ಸಂಖ್ಯೆನ ಕೂಡಿ.
ಕೂಡಬೇಕು.
20ಕ್ಕೆ 24 ಕೂಡಿದ್ರೆ?
44.
ಹೌದು, 44. Yes, okay, very good. So ಮೊತ್ತ ಸಿಗ್ತಾ ಇಲ್ವಾ? ಸಿಕ್ತು.
ಇಲ್ಲ.
ಏನ್ ಮಾಡ್ಬೇಕೀಗ? ಏನ್ ಮಾಡ್ಬೇಕು?
ಸಿಂಪ್ಲಿಫೈ.
ಕನಿಷ್ಠ ರೂಪಕ್ಕೆ ಪರಿವರ್ತಿಸಬೇಕು. ಸಾಧ್ಯವಾದರೆ ದತ್ತ ಭಿನ್ನರಾಶಿಗಳನ್ನ ಕನಿಷ್ಠ ರೂಪಕ್ಕೆ ಪರಿವರ್ತಿಸಿ. ಎಸ್, ಹೋಗುತ್ತಾ ಇಲ್ವಾ?
ಹೋಗುತ್ತೆ.
ಎಷ್ಟರಿಂದ ಭಾಗ ಆಗುತ್ತೆ?
ಎರಡರಿಂದ.
ಎರಡರಿಂದ. ಎರಡರಿಂದ 44, ಎರಡು 22ರಲ್ಲಿ, ಎರಡರಿಂದ 32, ಎರಡರಿಂದ ಮೂರು,
ಎರಡು 22. ಎರಡೊಂದು.
ಎರಡು ಒಂದು ಎರಡು, ಶೇಷ ಒಂದು, ಎರಡು ಇಳಿಸ್ಕೊಳ್ಳಿ.
ಒಂದು. ಎರಡು ಆರ್ಲಿ.
ಎರಡು ಆರ್ಲಿ 12, ಶೇಷ ಸೊನ್ನೆ.
ಸೊನ್ನೆ.
ಇನ್ನು ಚಿಕ್ಕದಾಗುತ್ತಾ?
ಆಗುತ್ತೆ.
ಎಷ್ಟರಿಂದ?
ಎರಡು.
ಎರಡರಿಂದ 16, ಎರಡು ಎಂಟ್ಲಿ, ಎರಡರಿಂದ 22, ಎರಡು ಹನ್ನೊಂದ್ಲಿ.
ಎರಡು ಎಂಟು. ಎರಡು ಹನ್ನೊಂದು.
ಇನ್ನು ಚಿಕ್ಕದಾಗುತ್ತಾ?
ಅಲ್ಲ.
ಆಗೋದಿಲ್ಲಪ್ಪ. ಸೊ ಎಷ್ಟು ಬಂತು?
ಎರಡು.
ಎಂಟನೇ 11.
ಎಂಟನೇ 11.
Very good, right. So ಹೀಗೆ ದತ್ತ ಭಿನ್ನರಾಶಿಗಳ ಸಂಕಲನನ ನಾವು ಲಾಸಾಹದ ಸಹಾಯ ಇಲ್ಲದೆ ಈ ರೀತಿಯಾಗಿ ಸಂಕಲನ ಮಾಡೋದಕ್ಕೆ ಅವಕಾಶ ಇದೆ. ಈಗ ಉದಾಹರಣೆಗೆ ಇನ್ನೊಂದು ಉದಾಹರಣೆನ ತೆಗೆದುಕೊಳ್ಳೋಣ. ಎಷ್ಟಪ್ಪ ಅಂತಂದ್ರೆ 9ನೇ 5 ಪ್ಲಸ್ 6ನೇ 2, ಇವುಗಳ ಮೊತ್ತ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಭಿನ್ನರಾಶಿಗಳ ಸಂಕಲನ ಮಾಡ್ಬೇಕಾದ್ರೆ ಮೊದಲನೇ ಹಂತ
ಛೇದ ಸಮ ಇರಬೇಕು.
ಛೇದ ಸಮ ಇದೆಲ್ಲ ನೋಡಬೇಕು. ಸಮ ಇದೆಯಾ?
ಇಲ್ಲ.
ಸಮ ಇಲ್ಲ. ಸಮ ಇಲ್ಲ ಅಂದ್ರೆ ಕೂಡೋಕೆ ಕೂಡ್ಬೇಕಾದ್ರೆ ಛೇದ ಸಮ ಇರಲೇಬೇಕು.
ಅಲ್ಲ. ಸಮ ಇರಲೇಬೇಕು.
ಸಮ ಇಲ್ವಲ್ಲ, ಸಮ ಮಾಡ್ಕೊಳ್ಳಿ.
ಸಮ ಮಾಡ್ಕೊ.
ಹೆಂಗ್ ಸಮ ಮಾಡ್ಕೋತೀರಿ? ಎರಡು ವಿಧಾನ. ಒಂದು ಲಾಸಾಹ ಕಂಡುಹಿಡಿಯೋದು, ಇನ್ನೊಂದು ಏನ್ ಮಾಡ್ಬೇಕು?
ಲಾಸ. ಮೊದಲನೇ ಅಂಕೆ ಹಾಕು.
ಮೊದಲನೇ ಭಿನ್ನರಾಶಿಯನ್ನ ಎರಡನೇ ಭಿನ್ನರಾಶಿಯ ಛೇದದಿಂದ ಗುಣಿಸಿ.
ಆ ಎರಡನೇ ಭಿನ್ನರಾಶಿ ಛೇದದಿಂದ ಗುಣಿಸ್ಬೇಕು.
ಎಷ್ಟರಿಂದ?
ಆರು.
ಇದನ್ನು ಆರಿಂದ ಗುಣಿಸಿ, ಇದನ್ನು ಕೂಡ ಆರಿಂದ ಗುಣಿಸಿ.
ಆರಿಂದ.
ಮುಂದೆ ಚಿಹ್ನೆ ಪ್ಲಸ್ 9ನೇ 5.
ಪ್ಲಸ್.
ಈ ಭಿನ್ನರಾಶಿನ ಮೊದಲನೇ ಭಿನ್ನರಾಶಿನ ಅಲ್ಲ, ಸಾರಿ, ಎರಡನೇ ಭಿನ್ನರಾಶಿ 6ನೇ 2, ಎರಡನೇ ಭಿನ್ನರಾಶಿನ ಏನ್ ಮಾಡ್ಬೇಕು?
ಮೊದಲನೇ ಭಿನ್ನರಾಶಿ ಛೇದದಿಂದ ಗುಣಿಸ್ಬೇಕು.
ಮೊದಲನೇ ಭಿನ್ನರಾಶಿ ಛೇದದಲ್ಲಿ ಎಷ್ಟಿದೆ?
9.
9. ಆ 9ರಿಂದ ಛೇದ ಅಂಶ ಎರಡನ್ನೂ ಕೂಡ ಗುಣಿಸಿ ಗುಣಿಸಿ. ಐದಾರ್ಲಿ
30.
30 ಡಿವೈಡೆಡ್ ಬೈ ಒಂಬತ್ತಾರ್ಲಿ 54, ಮುಂದೆ ಚಿಹ್ನೆ ಪ್ಲಸ್ ಎರಡು ಒಂಬತ್ಲಿ 18, ಆರೊಂಬತ್ಲಿ 54.
54. ಪ್ಲಸ್. 18. 54.
Yes, okay. So ಈಗ
ಕೂಡಬೇಕು.
ಈಗ ಕೂಡ್ಬೋದಲ್ಲ? ಆಗ್ಲೇ ಛೇದ ಸಮ ಇರಲ್ಲ, ಈಗ ಛೇದ ಸಮ ಇದೆ, ಕೂಡ್ಬೋದು. ಹೇಗೆ ಕೂಡ್ತೀರಿ?
ಛೇದನ
ಛೇದದಲ್ಲಿ 56 60ನ ಹಾಗೆ ಬರ್ಕೊಳ್ಳಿ. ಹಾಗೆ ಬರ್ಕೊಂಡು ಅಂಶದಾಗಿರೋ ಸಂಖ್ಯೆನ ಕೊಡಿ.
ಕೂಡಬೇಕು.
30ಕ್ಕೆ 18 ಕೊಡಿದ್ರೆ 48.
48.
ಎಸ್, ಈಗ ಮತ್ತೆ ಸಿಕ್ಕಾಯ್ತಾ ಇಲ್ಲ? ಸಿಕ್ಕಾಯ್ತು. ಎಸ್, ಈಗ ಏನ್ ಮಾಡ್ಬೇಕು?
ಕನಿಷ್ಠ ರೂಪ.
ಕನಿಷ್ಠ ರೂಪಕ್ಕೆ ಪರಿವರ್ತಿಸಬೇಕು. ದತ್ತ ಭಿನ್ನರಾಶಿನ ಕನಿಷ್ಠ ರೂಪಕ್ಕೆ ಪರಿವರ್ತಿಸಬೇಕಾದ್ರೆ ಏನ್ ಮಾಡ್ಬೇಕು?
ಛೇದ ಮತ್ತು ಅಂಶನ ಒಂದೇ ಅಂಕಿಯಿಂದ.
ಎರಡು ಒಂದೇ ಸಂಖ್ಯೆಯಿಂದ ಭಾಗಿಸ್ಬೇಕು. ಎಷ್ಟಿಂದ ಭಾಗಿಸಿದ್ರೆ ಭಾಗ ಆಗುತ್ತೆ?
2.
ಎರಡರಿಂದ ಹೋಗುತ್ತೆ.
12.
12ರಿಂದ ಹೋಗುತ್ತಾ? ಇದು 12ರಿಂದ ಹೋಗುತ್ತೆ. ಇದು 12 4 48, 12 5 60 ಹೋಗುತ್ತಾ?
ಆಗಲ್ಲ.
ಆಗಲ್ಲ. ಮತ್ತೆ ಎರಡರಿಂದ ಹೋಗುತ್ತೆ ಹೊಡಿಲ್ಲ?
ಹಾಂ.
ಎರಡರಿಂದ ಐದು, ಎರಡು ಎರಡ್ಲಿ, ಎರಡು ಎರಡ್ಲಿ ನಾಲ್ಕು, ಶೇಷ ಒಂದು, ನಾಲ್ಕು ಇಳಿಸ್ಕೊಳ್ಳಿ.
ಎರಡು ಎರಡ್ಲಿ. 1. ಏಳು.
ಎರಡು ಏಳ್ಲಿ 14, ಶೇಷ ಸೊನ್ನೆ.
0.
ಈಗ ಎರಡರಿಂದ ನಾಲ್ಕು, ಎರಡ ಎರಡ್ಲಿ ನಾಲ್ಕು, ಶೇಷ ಸೊನ್ನೆ, ಎಂಟು ಇಳಿಸ್ಕೊಳ್ಳಿ.
ಎರಡು ಎರಡ್ಲಿ. ನಾಲ್ಕು. 0. ಎರಡು ಮೂರ್ಲಿ ಅಲ್ಲ, ಎರಡು ನಾಲ್ಕಲಿ, ಎರಡು ನಾಲ್ಕಲಿ.
ಎರಡು ಮೂರ್ಲಿನ ಎರಡು ನಾಲ್ಕಲಿ ಎಂಟು, ಶೇಷ ಸೊನ್ನೆ.
0.
ಇನ್ನು ಚಿಕ್ಕದಾಗುತ್ತಾ ನೋಡಿ?
ಆಗಲ್ಲ.
ಆಗಲ್ಲ?
ಆಗುತ್ತೆ.
ಆಗುತ್ತೆ. ಎಷ್ಟಿಂದ?
3.
ಮೂರಿಂದ. ಮೂರಿಂದ 27, ಮೂರೊಂಬತ್ಲಿ, ಮೂರೆಂಟ್ಲಿ.
ಮೂರು ಒಂಬತ್ತಲಿ. ಮೂರು ಎಂಟ್ಲಿ.
ಇನ್ನೂ ಚಿಕ್ಕದಾಗುತ್ತಾ?
ಆಗಲ್ಲ.
ಆಗೋದಿಲ್ಲ. ಎಷ್ಟು ಬಂತು?
ಒಂಬತ್ತನೇ.
ಒಂಬತ್ತನೇ ಎಂಟು ಅವುಗಳ ಮೊತ್ತ ಆಗಿರುತ್ತೆ ಮಕ್ಕಳೇ. ನೀವು ಲಾಸಾಹ ಕಂಡುಹಿಡ್ಕೊಂಡು ಕೂಡ ಮಾಡಿ, ನಿಮಗೆ ಇದೇ ಮೊತ್ತವಾಗಿ ದೊರೆಯುತ್ತೆ. ಸೊ ಲಾಸಾಹ ಕಂಡುಹಿಡಿಯೋದು ನಿಮಗೆ ಕಷ್ಟ ಅಂತ ಅನ್ಸಿದ್ರೆ ನೀವು ಈ ವಿಧಾನವನ್ನ ಅನುಸರಿಸಬಹುದು. ಈ ಉದಾಹರಣೆಗೆ ಈ ರೀತಿಯಾಗಿರುತ್ತಪ್ಪ. 10ನೇ 3 ಪ್ಲಸ್ 7ನೇ 4 ಇವುಗಳ ಮೊತ್ತ ಕಂಡುಹಿಡಿಯಿರಿ ಅಂತಾರೆ. ಮೊದಲನೇ ಹಂತ.
ಛೇದ ಸಮ ಇದೆಯಾ?
ಹೌದು, ದತ್ತ ಭಿನ್ನರಾಶಿಗಳ ಮೊತ್ತ ಕಂಡುಹಿಡಿಯಬೇಕಾದ್ರೆ ದತ್ತ ಭಿನ್ನರಾಶಿ ಛೇದ ಸಮ ಇದೆಯಾ ಇಲ್ವೋ ಅಂತ ನೋಡಬೇಕು. ಸಮ ಇದೆಯಾ ಇಲ್ವಾ?
ಇಲ್ಲ.
ಇಲ್ಲ. ದತ್ತ ಭಿನ್ನರಾಶಿಗಳ ಛೇದ ಸಮ ಇಲ್ಲ ಅಂದ್ರೆ ಕೂಡೋಕೆ ಆಗೋದಿಲ್ಲಪ್ಪ, ಕೂಡೋಕ್ಕಾಗಲ್ಲ.
ಆಗಲ್ಲ.
ಕೂಡಬೇಕು ಛೇದ ಸಮ ಇರಲೇಬೇಕು.
ಸಮ ಇರಲೇಬೇಕು.
ಸಮ ಇಲ್ವಲ್ಲ, ಸಮ ಮಾಡ್ಕೊಳ್ಳಿ.
ಸಮ ಮಾಡ್ಕೊಳ್ಳಿ.
ಹೇಗೆ ಸಮ ಮಾಡ್ಕೊಳ್ಳೋದು? ಎರಡು ವಿಧಾನ ಇದೆ. ಒಂದು ಲಾಸಾಹ ಕಂಡುಹಿಡಿಯೋದು.
ಲಾಸ.
ಲಾಸಾಹದ ಸಹಾಯ ಇಲ್ಲದೆ ಮೊತ್ತ ಕಂಡುಹಿಡಿಯಕ್ಕೆ ಬರಲ್ವಾ?
ಬರುತ್ತೆ.
ಬರುತ್ತೆ. ಏನ್ ಮಾಡ್ಬೇಕು?
ಮೊದಲನೇ ಸಂಖ್ಯೆನ
ಮೊದಲನೇ ಭಿನ್ನರಾಶಿ ಹಾಗೆ ಬರ್ಕೊಳ್ಳಿ. ಹಾಗೆ ಬರ್ಕೊಂಡು
ಎರಡನೇ ಭಿನ್ನರಾಶಿ ಛೇದದಿಂದ ಗುಣಿಸ್ಬೇಕು.
ಎಷ್ಟರಿಂದ?
7ರಿಂದ.
ಏಳರಿಂದ ಇದರ ಛೇದ ಮತ್ತು ಅಂಶ ಎರಡನ್ನೂ ಗುಣಿಸಿ, ಒಂದು ಚಿಹ್ನೆ ಪ್ಲಸ್ ಏಳನೇ ನಾಲ್ಕು, ಎರಡನೇ ಭಿನ್ನರಾಶಿ ಏನ್ ಮಾಡ್ಬೇಕು?
ಪ್ಲಸ್. ಆ ಮೊದಲನೇ ಭಿನ್ನರಾಶಿ ಛೇದದಿಂದ ಗುಣಿಸ್ಬೇಕು.
ಹೌದು, ಮೊದಲನೇ ಭಿನ್ನರಾಶಿ ಛೇದದಿಂದ ಎರಡನೇ ಭಿನ್ನರಾಶಿ ಛೇದ ಅಂಶ ಎರಡನ್ನೂ ಗುಣಿಸಿ. ಗುಣಿಸಿ ಏಳು ಮೂರ್ಲಿ
21.
21 ಡಿವೈಡೆಡ್ ಬೈ ಹತ್ತೇಳಲಿ 70, ಒಂದು ಚಿಹ್ನೆ ಪ್ಲಸ್ ಹದಿನಾಲ್ಕಲಿ ಡಿವೈಡೆಡ್ ಬೈ ಏಳತ್ಲಿ 70.
70. ಪ್ಲಸ್. 60. 70.
Very good. S, ಈಗ ಕೂಡಬೇಕು.
ಕೂಡಬೇಕು.
ಆಗಲೇ ಛೇದ ಸಮ ಇರಲಿಲ್ಲ, ಕೂಡೋಕ್ಕಾಗಲಿಲ್ಲ. ಈಗ ಛೇದ ಸಮ ಇದೆ, ಕೂಡ್ಬೋದಲ್ಲ? ದತ್ತ ಭಿನ್ನರಾಶಿಗಳ ಛೇದ ಸಮ ಇತ್ತು ಅಂದ್ರೆ ಏನ್ ಮಾಡ್ಬೇಕು?
ಅದಾಗೆ ಬರಿಬೇಕು.
ಛೇದ ಹಾಗೆ ಬರ್ಕೊಂಡು ಅಂಶ ಕೂಡಿ.
ಅಂಶ
40ಕ್ಕೆ 21 ಕೂಡಿದ್ರೆ
61.
61. ಎಸ್, ಮೊತ್ತ ಸಿಕ್ಕಾಯ್ತಲ್ಲ?
ಹಾಂ.
ಈಗ ಏನ್ ಮಾಡ್ಬೇಕು?
ಸಿಂಪ್ಲಿಫೈ.
ಕನಿಷ್ಠ ರೂಪಕ್ಕೆ ಹೋಗುತ್ತಾ ಇಲ್ಲ?
ಹೋಗುತ್ತೆ.
ಎಷ್ಟಿಂದ ಹೋಗುತ್ತೆ?
ಯಾರಿಂದ ಹೋಗುತ್ತೆ?
ಯಾವ್ದಿಂದ ಹೋಗಲ್ಲ? ಹೋಗ್ಲಿಲ್ಲ ಅಂದ್ರೆ ಇಷ್ಟಕ್ಕೆ ಸ್ಟಾಪ್ ಮಾಡ್ಬಿಡಿ. ಓಕೆ, ಸೊ ಇನ್ನು ಇನ್ನೊಂದು ಉದಾಹರಣೆ ತೆಗೆದುಕೊಳ್ಳೋಣ ಅಂತ. ಈ ರೀತಿ ಕೊಡ್ತಾರಪ್ಪ. ಹೇಗೆ ಅಂದ್ರೆ ಒಂದು ಉದಾಹರಣೆ ಈ ರೀತಿ ಕೊಡ್ಬೋದು. 5 ಎರಡನೇ 1 ಪ್ಲಸ್ 3 3 ಐದನೇ 4, ಇವುಗಳ ಮೊತ್ತ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ದತ್ತ ಭಿನ್ನರಾಶಿಗಳ ಸಂಕಲನ ಮಾಡ್ಬೇಕಾದ್ರೆ ಮೊದಲನೇ ಹಂತ
ಛೇದ ಸಮ ಇದೆಯಲ್ಲ.
ನೋಡು, ಸಂಕಲನ ಮಾಡ್ಬೋದಾ ಈಗ?
ಇಲ್ಲ.
ಇಲ್ಲ. ಯಾಕೆ?
ಅದು ಮಿಕ್ಸ್ಡ್ ಫ್ರಾಕ್ಷನ್.
ಹೌದು, ದತ್ತ ಭಿನ್ನರಾಶಿ ಮಿಶ್ರ ಭಿನ್ನರಾಶಿ ಆಯ್ತು ಅಂದ್ರೆ ಕೂಡೋಕೆ, ಕಳಿಯೋಕೆ, ಗುಣಿಸೋಕೆ, ಬಾಗ್ಸೋಕೆ ಏನ್ ಮಾಡೋಕ್ಕೂ ಬರಲ್ಲ. ಸೊ ಏನ್ ಮಾಡೋದು ಹಾಗಾದ್ರೆ?
ಅದು ಇಂಪ್ರಾಪರ್ ಫ್ರಾಕ್ಷನ್.
ಹೌದು, ಇದನ್ನ ವಿಷಮ ಭಿನ್ನರಾಶಿ ಪರಿವರ್ತಿಸಿ. ಹೇಗೆ ಪರಿವರ್ತಿಸೋದು?
ಛೇದನ
ಪೂರ್ಣ ಸಂಖ್ಯೆನ
ಪೂರ್ಣ ಸಂಖ್ಯೆನ ಛೇದದಿಂದ ಗುಣಿಸಿ.
ಗುಣಿಸಿ. ಎರಡೈದ್ಲಿ 10.
10.
ಬಂದ ಗುಣಲಬ್ಧಕ್ಕೆ ಅಂಶನ ಎಷ್ಟಾಯ್ತು?
ಕೂಡಬೇಕು. 11.
ಎಲ್ಲಿ ಬರೀಲಿ?
ಅಂಶ.
ಅಂಶಕ್ಕೆ ಬರಲಿ. ಛೇದ ಇದ್ರೆ ಎರಡನ್ನ ಹಾಗೆ ಇಟ್ಕೊಳ್ಳಿ.
ಹಾಗೆ ಬರಲಿ.
ಮುಂದೆ ಚಿಹ್ನೆ ಪ್ಲಸ್.
ಪ್ಲಸ್.
ಎಸ್,
5 3.
ಛೇದ ಮತ್ತು ಪೂರ್ಣ ಸಂಖ್ಯೆ ಗುಣಿಸಿ. 5 ಮೂರ್ಲೆ 15.
15.
ಬಂದ ಗುಣಲಬ್ಧಕ್ಕೆ ಅಂಶನ ಎಷ್ಟಾಯ್ತು?
ಕೂಡಬೇಕು. 19.
19 ಡಿವೈಡೆಡ್ ಬೈ ಛೇದಕ್ಕೆ 5.
5.
ರೈಟ್. ಸೊ ಈಗ ಸಂಕಲನ ಮಾಡ್ಬೋದಾ?
ಹಾಂ.
ದತ್ತ ಭಿನ್ನರಾಶಿ ಸಂಕಲನ ಮಾಡ್ಬೇಕಾದ್ರೆ ಮೊದಲನೇ ಹಂತ
ಛೇದ ಸಮ ಇರಬೇಕು.
ಸಮ ಇದೆಯಾ ಇಲ್ಲ?
ಇಲ್ಲ.
ಸಮ ಇಲ್ಲ ಅಂದ್ರೆ ಕೂಡೋಕೆ ಕೂಡ್ಬೇಕಾದ್ರೆ ಛೇದ ಸಮ ಇಲ್ವಲ್ಲ, ಸಮಗೊಳಿಸ್ಕೊಳ್ಳಿ.
ಅಲ್ಲ. ಸಮ ಇರಲೇಬೇಕು. ಮಾಡ್ಕೊ.
ಒಂದು ಲಾಸಹ ಕಂಡುಹಿಡಿಯೋದ್ರ ಮೂಲಕ. ನಿಂಗೆ ಲಾಸಹ ಕಂಡುಹಿಡಿಯೋಕೆ ಬರಲಿಲ್ಲ ಅಂದ್ರೆ ಈ ಹಿಂದೆ ಮಾಡ್ದಲ್ಲ ಆ ರೀತಿಯಾಗಿ. ಸೊ ಲಾಸಹದ ಸಹಾಯ ಇಲ್ಲದೆ ಛೇದ ಸಮಗೊಳಿಸ್ಕೊಳ್ಳೋಣ.
ಹಾಂ.
ಏನ್ ಮಾಡ್ಬೇಕು?
ಮೊದಲ ಸಂಖ್ಯೆನ ಹಾಗೆ ಬರಬೇಕು.
ಮೊದಲನೇ ಭಿನ್ನರಾಶಿ ಹಾಗೆ ಬರ್ಕೊಂಡು
ಎರಡನೇ ಭಿನ್ನರಾಶಿ ಛೇದದಿಂದ ಗುಣಿಸ್ಬೇಕು.
ಛೇದದಿಂದ ಛೇದ ಅಂಶ ಎರಡನ್ನೂ ಕೂಡ ಗುಣಿಸಿ. ಕರೆಕ್ಟಾ?
ಹಾಂ.
ಮುಂದೆ ಚಿಹ್ನೆ ಪ್ಲಸ್.
ಪ್ಲಸ್.
ಎರಡನೇ ಭಿನ್ನರಾಶಿ ಏನ್ ಮಾಡ್ಬೇಕು?
ಮೊದಲನೇ ಭಿನ್ನರಾಶಿ ಛೇದದಿಂದ ಗುಣಿಸಿ.
ಮೊದಲನೇ ಭಿನ್ನರಾಶಿ ಛೇದ ಇದ್ರೆ ಎರಡರಿಂದ ಇದರ ಛೇದ ಅಂಶ ಎರಡನ್ನೂ ಕೂಡ ಗುಣಿಸಿ. ಗುಣಿಸಿ. ಹನ್ನೊಂದೈದ್ಲಿ
55.
55 ಡಿವೈಡ್ ಬೈ ಐದರಲ್ಲಿ 10 ಪ್ಲಸ್ ಹತ್ತೊಂಬತ್ತೆರಡಲಿ 38 ಡಿವೈಡೆಡ್ ಬೈ ಹನ್ನೆರಡು ಐದ್ಲಿ ಸಾರಿ ಐದರಲ್ಲಿ 10.
10. 38. 10. 10.
S, okay, right. So ಈಗ ಕೂಡ್ಬೋದಲ್ಲ ಈಗ?
ಹಾಂ.
ಎಸ್, ಛೇದ ಸಮ ಇದೆ. ಏನ್ ಮಾಡ್ಬೇಕು?
ಹಾಗೆ ಬರೀಬೇಕು.
ಹಾಗೆ ಬರ್ಕೊಂಡು ಅಂಶದ ಸಂಖ್ಯೆನ ಕೂಡಿ.
ಕೂಡಬೇಕು.
55ಕ್ಕೆ 38 ಅಲ್ಲ, 5 8
ಹಾಂ. 13.
13ಕ್ಕೆ 3 ದಶಕ 5 1 6 3 9.
3. 1. 6. 9.
ಎಸ್, ಓಕೆ, ಎಷ್ಟು ಬಂತು?
10ನೇ 93.
ಮೊತ್ತ ಸಿಕ್ಕಾಯ್ತು. ಈಗೇನ್ ಮಾಡ್ಬೇಕು?
ಕನಿಷ್ಠ ರೂಪ.
ಕನಿಷ್ಠ ರೂಪಕ್ಕೆ ಹೋಗುತ್ತಾ?
ಹೋಗಲ್ಲ.
ಹೋದ್ರೆ ಪರಿವರ್ತಿಸಿ, ಹೋಗ್ಲಿಲ್ಲ ಅಂದ್ರೆ ಹಾಗೆ ಬಿಟ್ಬಿಡಿ ಮಕ್ಕಳೇ.
ಹಾಗೆ
ಓಕೆ, ಸೊ ಕೊನೆಯದಾಗಿ ಇನ್ನೊಂದು ಉದಾಹರಣೆನ ನಾವು ತೆಗೆದುಕೊಳ್ಳೋಣ.
ಹಾಂ.
ಈಗ ಉದಾಹರಣೆಗೆ ಈ ರೀತಿ ಇರುತ್ತೆ. 1 8ನೇ 5 ಪ್ಲಸ್ 2 3ನೇ 2, ಇವುಗಳ ಮೊತ್ತ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಸೊ ಭಿನ್ನರಾಶಿಗಳ ಸಂಕಲನ ಮಾಡ್ಬೇಕಾದ್ರೆ ಮೊದಲನೇ ಹಂತ
ಛೇದ ಸಮ ಇದೆ ನೋಡ್ಬೇಕು.
ನೋಡಿ, ಸಂಕಲನ ಮಾಡಿ ರೆಡಿ ಇದಾವೆ ಭಿನ್ನರಾಶಿಗಳು?
ಇಲ್ಲ.
ಇಲ್ಲ. ದತ್ತ ಭಿನ್ನರಾಶಿಗಳು ಎರಡು ಕೂಡ ಎಂತ ಭಿನ್ನರಾಶಿಯಾಗಿದ್ದಾವೆ?
ಮಿಶ್ರ ಭಿನ್ನರಾಶಿ.
ಏನ್ ಮಾಡೋಣ ಅವನ್ನ?
ವಿಷಮವಾಗಿ ಕನ್ವರ್ಟ್ ಮಾಡಿ, ಇಂಪ್ರಾಪರ್ ಆಗಿ ಕನ್ವರ್ಟ್ ಮಾಡಿ. ಹೇಗೆ ಕನ್ವರ್ಟ್ ಮಾಡ್ತೀರಿ?
ಛೇದದಿಂದ ಪೂರ್ಣ ಸಂಖ್ಯೆನ ಗುಣಿಸ್ಬೇಕು.
ಎಂಟೊಂದ್ಲಿ ಬಂದ ಗುಣದ ಅಂಶನ ಎಷ್ಟಾಯ್ತು?
8. ಕೂಡಬೇಕು.
ಎಂಟೊಂದ್ಲಿ ಎಂಟು, ಎಂಟು ಐದು 13 ಡಿವೈಡೆಡ್ ಬೈ 8, ಮುಂದೆ ಚಿಹ್ನೆ ಪ್ಲಸ್
13. 13. 8. ಪ್ಲಸ್. 6 8.
8 ಡಿವೈಡೆಡ್ ಬೈ ಛೇದ ಸಂಖ್ಯೆ ಹಾಗೆ ಇಟ್ಕೋಬೇಕು.
3.
ಓಕೆ, ಈಗ ರೆಡಿ ಇದಾವ? ಎಸ್, ಸಂಕಲನ ಮಾಡ್ಬೇಕಾದ್ರೆ ಮೊದಲನೇ ಹಂತ ಸಮ ಇದೆಯಾ ಇಲ್ಲ?
ಛೇದ ಸಮ ಇಲ್ಲ.
ಇಲ್ಲ. ಸಮ ಇಲ್ಲ ಅಂದ್ರೆ ಕೂಡೋಕೆ ಮತ್ತೇನ್ ಮಾಡ್ಲಿ?
ಆರು. ಸಮಗೊಳಿಸ್ಕೊ.
ಸಮಗೊಳಿಸ್ಕೊಳ್ಳಿ. ಹೇಗೆ ಸಮಗೊಳಿಸ್ಕೋತೀರಿ? ಒಂದು ಲಾಸಾಹ ಕಂಡುಹಿಡಿಬೇಕು, ಇಲ್ಲ ಈ ರೀತಿಯ ಸಮಗೊಳಿಸ್ಕೋಬೇಕು. ಆಯ್ತಾ? ಸೊ ಲಾಸಾಹದ ಸಹಾಯ ಇಲ್ಲದೆ ಸಂಕಲನ ಮಾಡೋಣ. ಏನ್ ಮಾಡ್ಬೇಕು?
ಮೊದಲನೇ ಸಂಖ್ಯೆ ಆಗಿರಬೇಕು.
ಮೊದಲನೇ ಭಿನ್ನರಾಶಿನ ಹಾಗೆ ಬರ್ಕೊಂಡು
ಎರಡನೇ ಭಿನ್ನರಾಶಿ ಛೇದದಿಂದ
ಛೇದದಿಂದ ಇದರ ಛೇದ ಮತ್ತು ಅಂಶನ ಗುಣಿಸಿ, ಒಂದು ಚಿಹ್ನೆ ಪ್ಲಸ್ ಮೂರನೇ ಎಂಟು ಎರಡನೇ ಭಿನ್ನರಾಶಿನ ಬರ್ಕೊಂಡು
ಗುಣಿಸ್ಬೇಕು. ಪ್ಲಸ್. ಆಗಿರಬೇಕು. ಎರಡನೇ ಮೊದಲನೇ ಭಿನ್ನರಾಶಿ ಛೇದದಿಂದ ಗುಣಿಸ್ಬೇಕು.
ಮೊದಲನೇ ಭಿನ್ನರಾಶಿ ಛೇದದಲ್ಲಿ ಎಂಟಿದೆ, ಆ ಎಂಟರಿಂದ ಛೇದ ಮತ್ತು ಅಂಶ ಎರಡನ್ನೂ ಕೂಡ ಗುಣಿಸಿ. ಗುಣಿಸೋಣ.
ಹಾಂ.
13 ಮೂರ್ಲಿ
39.
39 ಡಿವೈಡೆಡ್ ಬೈ 8 ಮೂರ್ಲಿ
13 ಅಥವಾ 28.
24, ಒಂದು ಚಿಹ್ನೆ ಪ್ಲಸ್ ಎಂಟೆಂಟ್ಲಿ
ಪ್ಲಸ್. 64.
64 ಡಿವೈಡೆಡ್ ಬೈ 8 ಮೂರ್ಲಿ 24.
24.
ಎಸ್, ಓಕೆ. ಸೊ ಈಗ ಭಿನ್ನರಾಶಿ ಸಂಕಲನ
ಮಾಡ್ಬೇಕು.
ಮಾಡ್ಬೋದು. ಛೇದ ಸಮ ಇದೆ, ಏನ್ ಮಾಡ್ಲಿ?
ಆಗಿರಬೇಕು.
ಛೇದದಲ್ಲಿ ದತ್ತ ಭಿನ್ನರಾಶಿ ಛೇದ ಸಮ ಇತ್ತು ಅಂದ್ರೆ ಛೇದದ ಸಂಖ್ಯೆ ಹಾಗೆ ಬರ್ಕೊಂಡು ಅಂಶದಾಗಿರೋ ಸಂಖ್ಯೆನ ಕೂಡಬೇಕು.
ಕೂಡಬೇಕು.
39ಕ್ಕೆ 64, 9 4 13ಕ್ಕೆ ದಶಕ 6 1 7 3 10.
13. 3. 1. 7. 10.
ಎಷ್ಟು ಬಂತು?
103.
103. ಎಸ್, ಮೊತ್ತ ಸಿಕ್ಕಾಯ್ತಾ ಇಲ್ವಾ?
ಸಿಕ್ತು.
ಎಸ್, ಸಿಕ್ಕಿದೆ. ಈಗ ಏನ್ ಮಾಡ್ಬೇಕು?
ಸಿಂಪ್ಲಿಫಿಕೇಶನ್.
ಸಾಧ್ಯವಾದ ಕನಿಷ್ಠ ರೂಪ ಹೊಡಿಬೇಕು. ಹೋಗುತ್ತಾ ಇಲ್ವಾ?
ಅಲ್ಲ.
ಯಾವ್ದನ್ನ ಹೋಗಲ್ಲ?
ಹಾಂ.
ಹೌದು ಮಕ್ಕಳು, ಯಾವ್ದನ್ನ ಹೋಗಲ್ಲ. ಸೊ ಹೋಗ್ಲಿಲ್ಲ ಅಂದ್ರೆ ಇಷ್ಟಕ್ಕೆ ನಿಲ್ಲಿಸ್ಬಿಡಿ. ಹೀಗೆ ನಿಮಗೆ ಲಾಸಾಹ ಕಂಡುಹಿಡಿಯೋಕ್ಕೆ ಕಷ್ಟ ಅಂತ ಅನ್ಸಿದ್ರೆ ನೀವು ಲಾಸಾಹದ ಸಹಾಯ ಇಲ್ಲದೆ ಈ ರೀತಿಯಾಗಿ ಕೂಡ ಸಂಕಲನ ಮಾಡ್ಬೋದು ಮಕ್ಕಳೇ. ಅರ್ಥ ಆಯ್ತು ಅಂತ ಅನ್ಕೋತೀನಿ. ಓಕೆ.